ಬಂಧುಗಳೇ ನಮಸ್ಕಾರ, ನಾನು ವೀರನಗೌಡ. ಹೇಗಿದ್ದೀರಿ ಎಲ್ಲರೂ? ಕಡಬ ತಾಲೂಕು ಕಾಪಿನ ಬಾಗಿಲು ಗ್ರಾಮದ ವೃದ್ಧ ದಂಪತಿಗಳ ಮನೆಯನ್ನ ಧ್ವಂಸ ಮಾಡಿರ್ತಕ್ಕಂಥದ್ದು ಅಧಿಕಾರಿಗಳು. ಅದು ಸರ್ಕಾರಿ ಜಾಗದಲ್ಲಿತ್ತು. ಅವರು ಬಹಳ ವರ್ಷಗಳಿಂದ ಅಲ್ಲಿಯೇ ಕೂಡ ವಾಸ ಇದ್ರು. ಅವರು ಒಂದು 100-150 ವರ್ಷದ ಹಿಂದ್ಗಡೆ ಇರ್ತಕ್ಕಂತಹ ಒಬ್ಬರ ಹತ್ತಿರ ಅವರು ದುಡ್ಡು ಕೊಟ್ಟು ಪರ್ಚೇಸನ್ನು ಮಾಡಿಕೊಂಡಿದ್ರು. ಓಕೆ, ಅವರು ಕೂಡ ಇನ್ನ ಸುಮಾರು 20-25 ವರ್ಷಗಳಿಂದ ಅಲ್ಲಿಯೇ ವಾಸವಾಗಿದ್ದಾರೆ. ಅವರು ಈಗ ಏನ್ ಮಾಡಿದ್ದಾರೆ ಅಧಿಕಾರಿಗಳು ಅಂತಂದ್ರೆ ಅದನ್ನ ಡೆಮಾಲಿಷನ್ ಮಾಡಿದ್ದಾರೆ. ಅದನ್ನ ಡೆಮೊಲಿಷ್ ಮಾಡಬೇಕಾದ್ರೆ ಕಾನೂನು ಪ್ರಕಾರವಾಗಿ ಡೆಮೊಲಿಷನ್ ಮಾಡಬೇಕಾಗಿತ್ತು. ಇಲ್ಲಿ ಏನಾಗಿದೆ ಅಂತಂದ್ರೆ ಒಬ್ಬ RTI ಕಾರ್ಯಕರ್ತ ಅಶೋಕ್ ರೈ ಎನ್ನುವಾತ ಏನ್ ಮಾಡಿದ್ದಾನೆ ಅಂತಂದ್ರೆ ಆ ದುಡ್ಡು ತಿನ್ನುವುದಕ್ಕೋಸ್ಕರಾಗಿನ ಇಲ್ಲಿ ಮರಗಳನ್ನು ಕಡಿದು ಮನೆಯನ್ನು ಕಟ್ತಾ ಇದ್ದಾರೆ ಅಂತೇಳಿ ನ್ಯಾಯಾಲಯಕ್ಕೆ ಫೇಕ್ ಡಾಕ್ಯುಮೆಂಟ್ಗಳನ್ನ ಸಲ್ಲಿಸಿ, ನಕಲಿ ದಾಖಲಾತಿಗಳನ್ನ ಸಲ್ಲಿಸಿ ರೇಣುಕಾ ಅವರ ಮನೆಯನ್ನ ಧ್ವಂಸ ಮಾಡಲಿಕ್ಕೆ ನ್ಯಾಯಾಲಯದಿಂದ ಆದೇಶವನ್ನು ಕೂಡ ತರ್ತಾರೆ. ಅಂದ್ರೆ ಒಂದು ಪ್ರೈವೇಟ್ ಕಂಪ್ಲೇಂಟ್ ರಿಪೋರ್ಟ್ ಅನ್ನು ಕೂಡ ಹಾಕಿರ್ತಾರೆ, ಒಂದು ಆದೇಶವನ್ನು ಕೂಡ ತರ್ತಾರೆ. ಆದರೆ ಅದು ರೇಣುಕಾ ಅವರ ಮನೆಯಲ್ಲ. ನ್ಯಾಯಾಲಯದಿಂದ ಆದೇಶವನ್ನ ತಂದಿದ್ದು, ಫೇಕ್ ಡಾಕ್ಯುಮೆಂಟ್ ಕೊಟ್ಟು ಆದೇಶವನ್ನ ತಂದಿದ್ದು ರೇಣುಕಾ ಅವರ ಮನೆಗೆ. ಆದರೆ ಇಲ್ಲಿ ಧ್ವಂಸ ಮಾಡಿದ್ದು ರಾಧಮ್ಮನ ಮನೆಯನ್ನ. ಅದರ ವಿಡಿಯೋವನ್ನ ಒಂದೊಮ್ಮೆ ನೋಡ್ಕೊಂಡು ಬನ್ನಿ. ಈಗ ಸಾಮಾಜಿಕ ಹೋರಾಟಗಾರರಾದಂತಹ ಜಯಂತಿ ಟಿ ಅವರು ಒಂದು ಪುತ್ತೂರು EC ಕಚೇರಿಯ ಮುಂದೆ ಧರಣಿಯನ್ನು ಕೂಡ ಈಗ 4-5 ದಿವಸಗಳಾಯಿತು ಕೂತ್ಕೊಂಡು, ಅದರ ಬಗ್ಗೆ ಮುಂದಿನ ದಿನಗಳಲ್ಲಿ ಅದನ್ನ ವಿವರವನ್ನು ಹಾಕ್ತಾ ಹೋಗ್ತೇನೆ. ಈ ಒಂದು ಧ್ವಂಸ ಮಾಡಿರ್ತಕ್ಕಂತಹ ವಿಡಿಯೋವನ್ನೊಮ್ಮೆ ನೋಡ್ಕೊಂಡು ಬನ್ನಿ. ಧನ್ಯವಾದ.
ಅವ್ರು ಬರೋ ತನಕ ನಿಲ್ಲಿ ಸರ್, ಯಾಕೆ ಸರ್ ಹಂಗ್ ಮಾಡ್ತೀರಾ? ಹಾಗೆ ಕೊಟ್ಟರು ಬರೋ ತನಕ ನಿಲ್ಲಿ ಸರ್.
ನೀವೇ ಹೇಳಿ, ಇಲ್ಲ ಅವ್ರಿಗೆ ಟೈಮ್ ಅಲ್ಲಿ ಕೊಡಿ, ಇಲ್ಲ ನನಗೆ
ಶಾಸಕರು ಯಾರಿಲ್ವಾ? ಅವರಿಗೆಲ್ಲ ಫೋನ್ ಮಾಡಿ ಕೇಳ್ಕೊಳ್ಳಿ.
ಸಾಕ್ಷಿ ಸರ್ ಯಾರಿಗೆ ಫೋನ್ ಮಾಡಕ್ಕೆ ಹೇಳಿ, ಜಯಣ್ಣಿ ಫೋನ್ ಮಾಡಿ,
ಬರೋ ತನಕ ಬಿಡಿ ಸರ್, ನಮ್ಗೆ ಹಿಂಗ್ ಮಾಡ್ಬೇಡಿ ಸರ್, ಬಿಡಿ ಸರ್, ತಮ್ಮಯ್ಯ ಬರೋ ತನಕ ನಿಲ್ಲಿ ಸರ್.
ಜಯಣ್ಣಿ ಫೋನ್ ಮಾಡಿ ಹೋಗಿ. ಸಾಕ್ಷಿ ಸರಿ ಅಲ್ಲ ತಡಿ ಹೇಳ್ತಾರೆ ಅಲ್ಲ, ಈ ಸಾಕ್ಷಿ ಸರಿ ಸ್ವಲ್ಪ ಹೇಳಿ ಒಂದು ಟೈಮ್ ತಗೊಳ್ಳಿ ಅಂತಾರೆ. ಹೇಳಿ ಅಣ್ಣ,
ಹೇಳಿ, ಕೇಳಿ ಹೋಗಿ
ಕಿರಣ
ಹೇಳಿ ಹೇಳಿ.
ಹೋಗಿ ಕೇಳೋಗಿ.
ಕೇಳಿ ಅಮ್ಮ, ಹೋಗಿ.
ಹೇಳ್ತಾರೆ, ನೀವು ಕೇಳಿ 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 ಅಂದ್ರೆ ನಮಗೆ ಕೊಟ್ಟಿದ್ದೀರ ನೀವು.
ನೀವು ಹೋಗಿ.
ನಾವು ನಿಮ್ಮಂಗೆ ಕೂಲಿನವರೇ.
ನೀವೇ ಕೇಳ್ಕೊಳ್ಬೇಕು. ಸರಿ, ಫೋನ್ ಮಾಡ್ತಿದ್ದಾರೆ ಅವ್ರು, ಬರ್ತಾರೆ.
ನಾವೇನ್ ಮಾಡ್ಲಿಕ್ಕೆ ಆಗುದಿಲ್ಲ ಅಮ್ಮ.
ಯಾಕೆ ಗೊತ್ತಾ, ನಾವೀಗ ಎಲ್ಲಿ ಹೋಗೋಣ? ನಾವ್ ಎಲ್ಲಿ ಹೋಗೋಣ ಹೇಳಿ?
ಹೌದು, ನೀವು ಅಲ್ಲಿ ಕೇಳಿ ಅಮ್ಮ, ನಮ್ ಕೇಳಿ, ನಾವು ಹೇಳ್ದಂಗೆ ಮಾಡೋದಷ್ಟೇ.
ರಾತ್ರಿ ಎಲ್ಲ ನಾವ್ ಎಲ್ಲಿ ಹೋಗೋದು ಸ್ವಾಮಿ?
ಬಿಡಿ, ನಾವು ಒಳಗೆ ಸಾಯ್ತೀವಿ ಬಿಡಿ ಮೇಡಮ್ ಅವರೇ, ಬೇಡ ಬಿಡಿ, ನಾವು ಒಳಗೆ ಸಾಯ್ತೀವಿ ಬಿಡಿ.
ಅಲ್ಲ ಹಂಗೆ ಯಾವ್ದು ಹಂಗೆ
ಮಳೆ ಹೊಡಿತಿದೆ, ಕೈ ಕೈ ಬಿಡಿ, ಕೈ ಬಿಡಿ ಪ್ಲೀಸ್, ಕೈ ಬಿಡಿ, ಕೈ ಬಿಡಿ, ನಾವು ಒಳಗೆ ಸಾಯ್ತೀವಿ ಬಿಡಿ, ಹೊಡೀರಿ ನಮ್ ಜೊತೆಗೇನೆ ಹೊಡೀರಿ, ಎಲ್ಲ ಹೋಗ್ಲಿ.
ನೋಡಿ ಅಣ್ಣ, ಇಲ್ಲೇ ಸಾಯ್ತೀನಿ. ಬೇಡ, ಹೊರಗೆ ಹಾಕೋದು ಬೇಡ. ನಮ್ಗಿನ್ ಏನಕ್ಕೆ, ನಮ್ಗಿನ್ ಎಂತ ಇಲ್ಲಮ್ಮ, ಇಷ್ಟೇ. ಮಕ್ಕಳು ಇದ್ದಾರೆ.
ಹರೀಶ್ ಪೂಂಜಾರಿಗೆ ಯಾರಿಗಾದ್ರು ಮಾಡಿ
ಹರೀಶ್ ಪೂಜಾರಿ ಯಾರಂತಲೂ ಗೊತ್ತಿಲ್ಲ.
ಮಾಡಿ ಮಾಡಿ.
ಅಯ್ಯಪ್ಪ.
ತಡಿ ತಡಿ ಸ್ವಲ್ಪ ತಡಿ, ಫೋನ್ ಮಾಡಿ.
ಬರೋ ತನಕ ನಿಲ್ಸಿ ಅಂತ ಹೇಳಿದ್ದೀನಲ್ಲ. ಹೋಗಿದ್ದಾರೆ ಮೇಡಮ್ ಅವರೇ, ಹೋಗಿದ್ದಾರೆ.
ಆಂಟಿ
ಕರ್ಕೊ ಬರಕ್ ಹೋಗಿದ್ದಾರೆ.
ಯಾರು ಯಾರು ಹೋಗಿದ್ದಾರೆ? ಆಯ್ತು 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 ಆಯ್ತು. ಹೋಗಿ ಹೋಗ್ಲಿ ಅಮ್ಮ, ಹೋಗ್ಲಿ. ಈಗ ಜಸ್ಟ್ ಹೋಗಿ ತಗೊಂಡು ಹೋಗಿ. ಬಂದು ಗೊತ್ತಿದ್ರೆ ಆಯ್ತು, ಹೋಗಿ. ಅಲ್ಲ ರೀ, ಈಗ ಅವರು ಬರ್ತಾರಲ್ಲ, ಅಲ್ಲಿವರೆಗೆ ಇರ್ಲಿ.
ಆ ಕಡೆ ಕೂತ್ಕೊಳ್ಳಪ್ಪ, ಆ ಕಡೆ ಕೂತ್ಕೊ, ಕೂತ್ಕೊ, ಆ ಕಡೆ ಕರ್ಕೊಂಡು ಕೂತ್ಕೊ, ಹಿಡ್ಕಪ್ಪ ಶಿವರಾಮ್, ಗಟ್ಟಿ ಹಿಡ್ಕೊ, ಕರ್ಕೊಂಡು ಹೋಗು. ಪಾಪ ಕೂತ್ಕೊಪ್ಪ, ಅಲ್ಲಿ ಕೂತ್ಕೊಳ್ಳಿ, ಅಲ್ಲಿ ಕೂತ್ಕೊಳ್ಳಿ, ಎಲ್ಲ
ಕೇಳ್ಕೊಳ್ಬೇಕಲ್ಲ ಮತ್ತೆ ತಗೊಳ್ಳುವಾಗ. ಗೌರ್ಮೆಂಟ್ ಜಾಗ, ಸ್ವಂತ ಜಾಗ, ಬರ್ದೆ ಜಾಗ ಹೇಳ್ಬೇಕಲ್ಲ ನೀವು.
ಎಲ್ಲ ಕೂತ್ಕೊಳ್ಳಿ, ಸಾಕ್ ಬಿಡಿ, ಸಾಕ್ ಬಿಡಿ. ಯಜಮಾನ್ರೆ,
ಅದು ನಿಮ್ಗೆ ಗೊತ್ತಿಲ್ಲ, ಪಾಪದವರು. ಹೋಗ್ಲಿ ಅಮ್ಮ, ಹೋಗ್ಲಿ, ಅದು ಹೋಗ್ಲಿ. ನೀವ್ ಎಷ್ಟು ತೊಂದ್ರೆ ಇಲ್ಲ ಬಿಡಿ, ಅದು ಹೋಗ್ಲಿ, ಅಲ್ಲಿ ಇಟ್ಟಿರ್ತಾರೆ ಬಿಡಿ.
ಎಷ್ಟು ಅರ್ಜಿ ಕೊಟ್ಟಿದ್ದೆ ಅವ್ರಿಗೆ ಮಾತು ಹೇಳಿಲ್ಲಲ್ಲ, ಎಷ್ಟು ಅರ್ಜಿ ಕೊಟ್ಟಿದ್ದೀವಿ. ಅವ್ರಿಗೆ ಈ ತರ ಮಾಡೋದು ನಮ್ಗೆ ಏನ್ ಈ ತರ ಮಾಡ್ತಾರೆ?
ಏ ಬಿಡಮ್ಮ ಬಿಡಮ್ಮ, ಏ ಇಟ್ಕೊಳ್ರಿ ಕವಿತಾ, ಆ ಕಡೆ ಇಟ್ಕೊಳ್ಳಿ. ಏ ಬನ್ನಿ, ಏ ಬನ್ನಿ ಅಮ್ಮ, ನಿಮ್ ಇಬ್ಬರು ಕಳ್ಸ್ಕೊಡ್ತಾರೆ, ಊಟ ಮತ್ತೆ ಜಾಗ ಕೊಡ್ತಾರೆ, ತಹಸೀಲ್ದಾರ್ ಹೇಳಿದ್ದಾರೆ. ಊಟ ಬನ್ನಿ, ಅಲ್ಲಿ ಕೊಡ್ತಾರೆ ಗೌರ್ಮೆಂಟ್ ಇಂದ, ಬನ್ನಿ, ಅದನ್ನು ಕರ್ಕೊಂಡೆ ಬನ್ನಿ.
ಮಾಡಿ ಕೊಡ್ತಾರೆ ಅವ್ರು, ಬನ್ನಿ.
ನೋಡ್ಕೊಂಡು ಇದ್ ಮಾಡಪ್ಪ, ಯಾರು ಒಳಗಡೆ ಅಲ್ಲಿ ಇಲ್ಲ ಅಂತ ಮತ್ತೆ ಯಾರು ತಲೆಗೆಲ್ಲ ಬಂದು.
ಬನ್ನಿ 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 ಅಮ್ಮ, ನಿಮ್ಗೆ ತಹಸೀಲ್ದಾರ್ ಕೊಡ್ತಾರೆ, ಬನ್ನಿ.
ನಾವ್ ಯಾಕೆ ಯಾರಿಗಲ್ಲಿ ನಾನು
ಒಳಗಡೆ ಇದ್ದಾರೆ ಯಾರಾದ್ರು?
ಹಾ, ಇದ್ದಾರೆ ಸರ್. ಟಿವಿ ಎಲ್ಲ
ಬರ್ತೀನಿ, ಹೋಗ್ತೀನಿ. ನಮ್ದು ಇಲ್ಲ.
ಚರಣ್ಣ ಬೇಗ ಲೇಟ್ ಆಯ್ತು.
ಎಸಿ ತೋಟದಲ್ಲಿ ಕೆಲಸ ಮಾಡ್ಕೊಂಡಿದ್ದೆ.
ಪರವಾಗಿಲ್ಲ, ಚೆಲ್ಲಿ.
ಮಾಡ್ತಾ ಇದ್ರೆ ಅವ್ರಿಗೆ.
ಇನ್ನು ರೋಡ್ ಸೈಡ್ ಎಲ್ಲ ಕಟ್ಟಿರೋರು ಅನಧಿಕೃತ ಅವರೆಲ್ಲ ಫುಲ್ ಒಬ್ರು ಅನ್ಸುತ್ತೆ.
ನಮ್ಮ ಪುತ್ತೂರಲ್ಲಿ ಸಿಮೆಂಟಲ್ಲಿ ಕಟ್ಟುದಿಲ್ಲ ಯಾರು.
ಇರುವ ಸುಮ್ಮನೆ ಇರಲಿ ಅಂತ ಹೇಳಿ.
ಈಗ ಗೌರ್ಮೆಂಟ್, ಹಿಂದಿನ ಗೌರ್ಮೆಂಟ್ ನೋಡಿ, ನಾಟಕ ಆಡೋದು ನೋಡು, ನೋಡ್ತಾನೆ ಅಲ್ಲಿ ಬಿಟ್ಟು.
ಅದೊಂದು ಗೋಡೆ ಹೊಡೆದ್ಬಿಟ್ಟು ಬರಲಿ.
ಪಾರ್ಟಿ ಪರ್ಸನಲ್ ಆಗಿ ತಗೊಂಡು.
ಆಯ್ತು, ಅದೊಂದು.
ಹ್ಮ್.